ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರ ಕನ್ನಡ ಮೀಡಿಯಂ ಆಗಿರ್ಬೋದು, ಇಂಗ್ಲೀಷ್ ಮೀಡಿಯಂ ಆಗಿರ್ಬೋದು, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಎಂಬತ್ತು ಅಂಕದ ಪಾಸಿಂಗ್ ಪ್ಯಾಕೇಜ್ ಮತ್ತು ಸ್ಕೋರಿಂಗ್ ಪ್ಯಾಕೇಜನ್ನು ಕೊಡ್ತಾ ಇದ್ದೇನೆ. ಇವಿಷ್ಟನ್ನು ಓದಿದ್ರೆ ಎಂಬತ್ತು ಅಂಕ ನಿಮ್ಮ ಪಾಕೆಟಲ್ಲಿ ಅಂತ ಹೇಳ್ತಾ ಇದ್ದೇನೆ. ಎಮ್ ಸಿ ಕ್ಯೂ ಪ್ರಶ್ನೆ ಆಗಿರ್ಬೋದು, ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಆರು ಅಂಕದ ಪ್ರಶ್ನೆ, ಕಾರ್ಯನಿಯೋಜಿತ ಐದು ಅಂಕದ ಪ್ರಶ್ನೆಗಳು. ಈ ವರ್ಷ ಹೊಸದಾಗಿ ಪ್ರಶ್ನೆಗಳನ್ನು ಆ್ಯಡ್ ಮಾಡಿದರೆ ಆ ಪ್ರಶ್ನೆಗಳನ್ನು ಸಹ ಇದೇ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಮಾಡಬೇಕಾಗಿರೋದೇನು, ವಿಡಿಯೋನ ಕೊನೆ ತನಕ ನೋಡಿ. ನಾನು ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದೇನೆ. ಆ ಬ್ಲೂ ಪ್ರಿಂಟ್ ಪ್ರಕಾರ ಎಷ್ಟು ಕ್ವಶನ್ ಹೇಳ್ತೀನಿ, ಆ ಎಷ್ಟು ಚಾಪ್ಟರ್ ಹೇಳ್ತೀನಿ, ಆ ಚಾಪ್ಟರ್ ಮೇಲೆ ಯಾವ ಕ್ವಶನ್ ಹೇಳ್ತೀನಿ, ಅಷ್ಟು ಕ್ವಶನನ್ನು ಓದಿ ಸುಲಭವಾಗಿ ಸ್ಕೋರ್ ಮಾಡ್ತೀರಾ. ಹೌದು ಸ್ನೇಹಿತರೆ, ನಾನು Rahul Bidnal, ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ Telegram channel ಇದು ಡಿಸ್ಕ್ರಿಪ್ಷನ್ ಬಾಕ್ಸ್ ಮಾಡಿ ಪಿನ್ ಕಮೆಂಟಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನೇ ಕ್ವಶನ್ ಇದ್ರೂ ನೀವು ನನ್ನಲ್ಲಿ ಕೇಳ್ಬೋದು. ನಡೀರಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲು ಎಮ್ ಸಿ ಕ್ಯೂ ಪ್ರಶ್ನೆಯನ್ನು ನೋಡ್ತಾ ಇದ್ದೀನಿ. ಎಮ್ ಸಿ ಕ್ಯೂ ಪ್ರಶ್ನೆಯಲ್ಲಿ ನೋಡಿ, ಒಂದು ಆರ್ಥಿಕತೆಯ ಆರ್ಥಿಕತೆಯ ಕೊರತೆಯ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿವೆ. ಈ ಪ್ರಶ್ನೆಗಳನ್ನೆಲ್ಲ ಜಸ್ಟ್ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ಬೇಗ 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 ನೋಡ್ಕೊಂಬಿಡಿ. ತುಷ್ಟಿಗುಣ ವ್ಯಕ್ತಿನಿಷ್ಠ, ಕಾಬ್ ಡಗ್ಲಾ ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ, ಇಲ್ಲಿ ಆಪ್ಷನ್ ಡಿ ಆಗಿದೆ. ನೆಕ್ಸ್ಟ್ ನೋಡಿ, ಸರ್ಕಾರವು ಮತ್ತು ಸರಕು ಸೇವೆ ಮೇಲ್ಮಿತಿಯನ್ನು ಬೆಲೆಗೆ, ಈ ಒಂದು ಕ್ವಶನ್ಗೆ ಬೆಲೆ ಮಿತಿ ಆನ್ಸರ್. ನೆಕ್ಸ್ಟ್ ಅದೇ ರೀತಿಯಾಗಿ ನೋಡ್ತಾ ಹೋಗಿ, ಬಿಟ್ಟ ಸ್ಥಳವನ್ನು ನೋಡಿ. ಈಗ ಈಗ ಬಿಟ್ಟ ಸ್ಥಳವನ್ನು ನೋಡಿ, ಏನು ಬಿಟ್ಟ ಸ್ಥಳ? ಡ್ಯಾಶ್ ತೆರಿಗೆ ಸರ್ಕಾರ, ಇದು ಘಟಕ ತೆರಿಗೆ. ಎಂಟನೇ ಆನ್ಸರ್ ಏನಂತ ಇದೆ, ಸಮಗ್ರ ಆರ್ಥಿಕ ನೀತಿಗಳನ್ನ ರಾಜ್ಯವು ಸ್ವಯಂ ಆಗಿ ಶಾಸನಾತ್ಮಕ ಸಂಸ್ಥೆಗಳಾಗಿರ್ತಕ್ಕಂಥ R B I, S B E B I ಗಳಿಂದ ಜಾರಿಗೆ ತರಲಾಗ್ತದೆ. ಅದೇ ರೀತಿ ದಾಸ್ತಾನುಗಳನ್ನು ನಿರ್ದಿಷ್ಟ ಕಾಲಘಟ್ಟ. ಓಕೆ, ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಇಲ್ಲಿ ಹತ್ತನೇ ಪ್ರಶ್ನೆಗೊಂದು ನೋಡ್ಬೇಕಂತಂದ್ರೆ, ಭಾರತದಲ್ಲಿ ನಾಣ್ಯಗಳನ್ನ ಭಾರತ ಸರ್ಕಾರ ಆನ್ಸರ್ ಇದೆ. ಓಕೆ, ಇದಿಷ್ಟ ಆಯಿತು. ಈ ಹೊಂದಿಸಿ ಬರೀರಿ ಆಲ್ರೆಡಿ ಹೊಂದಿಸಿಬಿಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ. ಒಂದು ಅಂಕದ ಪ್ರಶ್ನೆ ನೆಕ್ಸ್ಟ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇಂಗ್ಲೀಷ್ ಮೀಡಿಯಮಲ್ಲೂ ನಾನು ಹಾಕಿದ್ದೀನಿ, ಜಸ್ಟ್ ಟಿಕ್ ಮಾಡಿದ್ದೀನಿ. ಈ ಆನ್ಸರನ್ನು ಆಲ್ರೆಡಿ ಒಂದು ಒಂದು ಅಂಕದ ಪ್ರಶ್ನೆಯಲ್ಲಿ ಟೈಪ್ ಮಾಡಿದ್ದೀನಿ, ಅದನ್ನು ಸಲ ಒಂದ್ಸಲ ನೋಡ್ಕೊಂಬಿಡಿ. ಈಗ ನೆಕ್ಸ್ಟ್ ಎರಡನೇ ಕ್ವಶನ್ ಪೇಪರ್ಗೆ ನೋಡೋದಾದರೆ ಸರಿಯಾದ ಉತ್ತರವನ್ನು. ಓಕೆ, ನೆಕ್ಸ್ಟ್ ಕೆಳಗಿನ ಸೂಕ್ಷ್ಮ ಅರ್ಥಶಾಸ್ತ್ರವು ಯಾವುದಕ್ಕೆ ಒಂದು ಉದಾಹರಣೆ ಆಗಿದೆ ಅಂತಂದರೆ, ಸೂಕ್ಷ್ಮ ಅರ್ಥಶಾಸ್ತ್ರ ಯಾವುದಕ್ಕೂ ಉದಾಹರಣೆ ಆಗಿದೆ, ಅದೇ ಅನುಭೋಗಿ ವರ್ತನೆ ಆಗಿರ್ಬೋದು. ಟಿ ಯು ಸ್ಥಿರವಾಗಿದ್ದಾಗ ಈ ಎಮ್ ಯು ಗರಿಷ್ಠವಾಗಿರ್ತಕ್ಕಂಥದ್ದು. ಮಹಾ ಆರ್ಥಿಕ ವರ್ಷದ ಕುಸಿ ಕುಸಿತ ಏನಿದೆಯಲ್ಲ, ಈ ಪ್ರಶ್ನೆ ಫಿಕ್ಸ್ ಪ್ರಶ್ನೆ ಇದು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ನೈಜ ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡಲು ಬಳಸಲಾಗತಕ್ಕಂಥ ವರ್ಷ ಆಧಾರ ವರ್ಷ. ಇಲ್ಲೆಲ್ಲ ನಾನು ಹಾಕಿದ್ದೀನಿ, ಹೊಂದಿಸಿ ಬರೆಯರಿ ಹೊಂದಿಸಿದ್ದೀನಿ. ಇಲ್ಲಿ ಉತ್ತರ ಏನೇನಿದೆ ನೋಡ್ತಾ ಹೋಗೋಣ. ಆರನೇದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳನ್ನೆರಡೂ ತಲೆ ಕೆಳಗಾದ ಯು ಆಕಾರದಲ್ಲಿ ಇರ್ತಕ್ಕಂಥದ್ದು. ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರ ತನ್ನ ಆಳವಾದ ಬೇರುಗಳನ್ನ ಬಿಟ್ಟಿವೆ, ಹೊಂದಿವೆ ಅಂತ ಅನ್ಬೋದು. ಪರಿಸರ ಮಾಲಿನ್ಯವು ಋಣಾತ್ಮಕ ಬಾಹ್ಯತೆಗೆ. ನೆಕ್ಸ್ಟ್ ನೆಕ್ಸ್ಟ್ ಇದೇ ಕ್ವಶನ್ ಪೇಪರ್ ಏನೊಂದು ಕನ್ನಡದಲ್ಲಿ ಇತ್ತಲ್ಲ, ಆ ಕ್ವಶನ್ನಲ್ಲಿ ಇರ್ತಕ್ಕಂಥ ಎಲ್ಲ ಮಾರ್ಕನ್ನು ಟಿಕ್ ಮಾಡ್ಕೊಂಡ್ಬಿಡಿ ನೀವು ಇಂಗ್ಲೀಷ್ ಮೀಡಿಯಂ. ನೆಕ್ಸ್ಟ್ ಬಿಸ್ ಇಲ್ಲಿ ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿ ಬಿಟ್ಟಿದ್ದೀನಿ. ನೀವು ಒಂದ್ಸಲ ಈ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಇವೆಲ್ಲ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಲಂಬಾಂತರ ಬೇಡಿಕೆ ರೇಖೆಯು ಇದನ್ನು ಪ್ರತಿನಿಧಿಸುತ್ತದೆ.
ನೆಕ್ಸ್ಟ್ ಈ ಒಂದು ಟಿ ಎಫ್ ಈ ಒಂದು ಏನು ಪ್ರಶ್ನೆ ಇದೆ ನೋಡಿ, ಒಂದೂರ ಇಪ್ಪತ್ತೈದು ರೂಪಾಯಿ ಇದ್ದಾಗ ಒಟ್ಟು ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಈ ಒಂದು ಪ್ರಶ್ನೆ. ಎರಡು ನೂರ ಇಪ್ಪತ್ತೈದು ರೂಪಾಯಿ ಈ ಒಂದು ಆನ್ಸರ್, ಎರಡು ನೂರ ಇಪ್ಪತ್ತೈದು ರೂಪಾಯಿ ಇದಕ್ಕೆ ಆನ್ಸರ್ ಆಗುತ್ತೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉತ್ಪನ್ನಗಳು ಏಕರೂಪವಾಗಿರುತ್ತವೆ. ನೆಕ್ಸ್ಟ್ ಇದು ಈ ಕ್ವಶನ್ ಎಲ್ಲ ನೀವು ಒಂದು ಸ್ವಲ್ಪ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಅದೇ ರೀತಿ ಬಿಟ್ಟ ಸ್ಥಳವನ್ನು ಆಲ್ರೆಡಿ ಇದರಲ್ಲೇ ಬರೆದಿದ್ದೀನಿ. ಕೇಂದ್ರೀಯ ಯೋಜಿತ ಆರ್ಥಿಕತೆಯ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಸರ್ಕಾರ, ಕೇಂದ್ರ ಅಂತಂದರೆ ಸರ್ಕಾರ ಅಷ್ಟೇ. ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕಾಣದ ಕೈ ಕಾರ್ಯಾಚರಣೆ ಇರುತ್ತದೆ. ಇನ್ನೊಂದು ನೆಕ್ಸ್ಟ್ ಈ ಪ್ರಶ್ನೆಗೆ ಒಂದ್ಸಲ ನೋಡೋದಾದರೆ ಒಂ ಎಂಟನೇ ನೋಡಿದರೆ ತಪಶೀಲು ಪಟ್ಟಿ ಒಂಬತ್ತನೇ ಆನ್ಸರ್, ಒಂಬತ್ತನೇ ಆನ್ಸರ್ ಏನಂದರೆ ಆರ್ ಬಿ ಐ. ಹತ್ತನೇ ಆನ್ಸರ್ ಸಾರ್ವಜನಿಕ ಸರಕು ಹಣ ಪಾವತಿಸದ ಸಾರ್ವಜನಿಕ ಸರಕುಗಳ ಬಳಕೆದಾರರನ್ನು ನಾವು ಪುಕ್ಕಟೆ ಸವಾರರು ಅಂತ ಕರಿತೀವಿ. ನೆಕ್ಸ್ಟ್ ಏನು ಈ ಕ್ವಶನ್ ಎಲ್ಲ ಹೇಳ್ತಾ ಇದ್ದೀನಿ, ಇವೇ ಕ್ವಶನ್ ಬರುತ್ತೆ, ಇವಿಷ್ಟು ಕ್ವಶನನ್ನು ಓದ್ಕೊಳ್ಳಿ ದಯವಿಟ್ಟು, ಇವೇ ಕ್ವಶನ್ ಓದ್ಬೇಕು ನೋಡಿ. ಮತ್ತೆ ರಿಪೀಟ್ ಆಯ್ತು ಇದು. ಆರ್ಥಿಕ ಒಂದು ಆರ್ಥಿಕತೆಯ ಕೊರತೆಯ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ. ಅದೇ ನೋಡಿ ಮತ್ತೆ ಅದೇ ಪ್ರಶ್ನೆ ಅದೇ ಬರ್ತಾ ಇದೆ. ಇದೊಂದು ಪ್ರಶ್ನೆ ಮತ್ತೆ ಆ್ಯಡ್ ಆಯಿತು ನೋಡಿ. ಒಂದು ಸರಳ ರೇಖಾ ಬೇಡಿಕೆ ಇದು ನೋಡಿ, ಇದರ ಆನ್ಸರ್ ಇಲ್ಲಿದೆ. ಎಲ್ಲ ಕ್ವಶನನ್ನು ನೋಡ್ತಾ ಹೋಗಿ. ಮತ್ತು ಘಟಕ ತೆರಿಗೆಯು ಸರ್ಕಾರದ ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವ ತೆರಿಗೆಯಾಗಿದೆ. ಪ್ರಶ್ನೆ ಇಂಪಾರ್ಟೆಂಟ್ ಆಗಿತ್ತೆ. ಬಿಟ್ಟ ಸ್ಥಳ ಬಿಟ್ಟ ಸ್ಥಳ ನೋಡ್ಕೊಳ್ಳಿ, ಹೊಂದಿಸಿ ಬರೆಯಿರಿ, ಹೊಂದಿಸಿದ್ದೀನಿ. ಮತ್ತು ಇನ್ನೊಂದು ಯಾವುದು ನೋಡೋದಾದರೆ ಭೂಮಿಗೆ ಸಲ್ಲಿಸಿರ್ತಕ್ಕಂಥ ಸೇವೆಗೆ ಆದಾಯದ ಒಂದು ಭಾಗವನ್ನು ಗೇಣಿ ಅಂತ ಕರಿತೀವಿ. ಪ್ರಶ್ನೆ ಇಂಪಾರ್ಟೆಂಟ್. ಇವೆಲ್ಲ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಅದೇ ರೀತಿ ಇಂಗ್ಲೀಷ್ ಮೇಡಮ್ ಸೇಮ್ ಇದೆ, ಜಸ್ಟ್ ನೀವು ಇದನ್ನು ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಿಟ್ಟ ಸ್ಥಳವನ್ನು ಬರ್ದಿದ್ದೀನಿ, ಹೊಂದಿಸಿ ಬರೆಯಿರಿ ಬರ್ದಿದ್ದೀನಿ. ಒಂದ್ಸಲ ನೋಡಿ. ಪೂರಕ ಸರಕು ಅಂತಂದ್ರೆ ಏನು? ಪೆನ್ನು ಮತ್ತು ಶಾಯಿ. ನಿರ್ವಹಣಾ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ. ನೆಕ್ಸ್ಟ್ ಎ ಆರ್ ಅಂತಂದರೆ T R divided by Q. ಬಿಟ್ಟ ಸ್ಥಳಕ್ಕೆ ಬನ್ನಿ, ಹಾಗೆ ಒಂದು ಸ್ವಲ್ಪ ಬಿಟ್ಟ ಸ್ಥಳ. ಹತ್ತನೇ ಪ್ರಶ್ನೆಯನ್ನು ನೋಡೋಣ. ಪರಿಸರ ಮಾಲಿನ್ಯವು ಋಣಾತ್ಮಕ ಬಾಹ್ಯತೆಗೆ ಒಂದು ಉದಾಹರಣೆ. ನೆಕ್ಸ್ಟ್ ಭೂಮಿಗೆ ಸಲ್ಲಿ ಸಲ್ಲಿಸಿದ ಸೇವೆಗೆ ಆದಾಯದ ಒಂದು ಭಾಗವನ್ನು ನಾವು ಗೇಣಿ ಅಂತ ಕರಿತೀವಿ. ಪ್ರಶ್ನೆ ರಿಪೀಟ್ ಆಯ್ತಾ? ಪದೇ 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 ಇವೇ ಪ್ರಶ್ನೆ ಬರುತ್ತೆ. ನೀವು ಪೂರ್ತಿ ಎಷ್ಟು ಒಂದು ಐವತ್ತೆರಡು ಕ್ವಶನ್ ಪೇಪರ್ ನೋಡಿದ್ರು ಇವೇ ಕ್ವಶನ್ ರಿಪೀಟ್ ಆಗಿವೆ. ಇವಿಷ್ಟನ್ನು ಓದ್ಕೊಳ್ಳಿ ಸಾಕು. ಮಹಾ ಆರ್ಥಿಕ ಆರ್ಥಿಕ ವರ್ಷದ ಕುಸಿ ಕುಸಿತ ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಇವಿಷ್ಟನ್ನು ಇಲ್ಲಿ ಆಲ್ರೆಡಿ ಹೊಂದಿಸಿದ್ದೀನಿ ನೋಡಿ. ನೆಕ್ಸ್ಟ್ ಒಂದು ಆರ್ಥಿಕತೆ ಒಳಗೊಂಡಿರ್ತಕ್ಕಂಥ ಕೇಂದ್ರೀಯ ಸಮಸ್ಯೆಗಳು, ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಮೇಲಿನ ಎಲ್ಲವೂ ಆನ್ಸರ್. ಬಜೆಟ್ ರೇಖೆಯ ಸಮೀಕರಣ C answer, P one X one plus P two X two is equal to M. ಆರ್ಥಿಕ ನಿರ್ಣಯಗಳನ್ನು ಯಾರು ತೆಗೆದುಕೊಳ್ತಾರೆ? ಆರ್ಥಿಕ ಏಜೆಂಟ್ರುಗಳು, answer C. N N P is equal to G N P ಅಂತಂದರೆ ಸವಕಳಿ. ಈ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಇದಕ್ಕೆ ಆನ್ಸರ್ನ ಇಲ್ಲಿ ಹಾಕಿದ್ದೀನಿ, ಒಂದ್ಸಲ ನೋಡು. ಸರಕೊಂದರ ಬೇಡಿಕೆ ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳೆರಡು, ಏಳನೇ ಆನ್ಸರ್ ಏನು, ವಿರುದ್ಧ ಉತ್ಪನ್ನ ರೇಖೆಗಳೆರಡು ತಲೆ ಕೆಳ ತಲೆ ಕೆಳಗಾದ ಯು ಆಕಾರದಲ್ಲಿರ್ತಕ್ಕಂಥದ್ದು. ಒಂಬತ್ತನೇ ಪ್ರಶ್ನೆ, ಒಂಬತ್ತನೇ ಸಮಗ್ರ ಆರ್ಥಿಕ. ಹತ್ತನೇ ಪ್ರಶ್ನೆ ಏನಂತ ಇದೆ ಅಂದರೆ ಸವಕಳಿ ವೆಚ್ಚ.
ನೆಕ್ಸ್ಟ್ ಅದೇ ರೀತಿ ಇಲ್ಲೆಲ್ಲ ನಾನು ಹೊಂದಿಸಿ ಬರೆಯಿರಿ, ಹೊಂದಿಸಿಬಿಟ್ಟಿದ್ದೀನಿ, ಇದನ್ನೇ ನೀವು ಹೊಂದಿಸ್ಕೊಳ್ಳಿ. ಇವೇ ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಈ ಆರ್ ಬಿ ಐ ಆಗಿರ್ಬೋದು, ಸಿ ಎಸ್ ಆರ್ ಆಗಿರ್ಬೋದು, ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ ಈಗ. ನೆಕ್ಸ್ಟ್ ಇಲ್ಲಿನೂ ಹಾಕಿದ್ದೀನಿ. ತುಷ್ಟಿಗುಣವು ವ್ಯಕ್ತಿನಿಷ್ಠ. ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಯಾವುದೇ ಆದಾಯವನ್ನು ಬದಲಾಯಿಸುವುದಿಲ್ಲ. ಮಹಾ ಆರ್ಥಿಕ ವರ್ಷದ ಕುಸಿತ ಎರಡು ಸಾರಿ ಏನು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ಹಣದ ಪೂರೈಕೆಯನ್ನು ಪ್ರಭಾವಿಸುವ ಆರ್ ಬಿ ಐನ ಸಾಧನ ಹಣದ ಕಾರ್ಯಾಚರಣೆ, ಅದು ಹಣದ ಕಾರ್ಯಾಚರಣೆಯನ್ನು ಮಾಡುತ್ತೆ. ಇದೇ ರೀತಿ ನೆಕ್ಸ್ಟ್ ಇದು ಪ್ರಶ್ನೆಗೆ ಉತ್ತರ ಹಾಕಿದ್ದೀನಿ, ಮೇಲಿನ ಎಲ್ಲವೂ. ನೆಕ್ಸ್ಟ್ ಇದಕ್ಕೂ ಹಾಕಿದ್ದೀನಿ, ಉತ್ತರ ಬರ್ಕೊಳ್ಳಿ, ಬೇಕಂದರೆ ನೋಟ್ಬುಕ್ ಪೆನ್ ತೊಗೋಬೇಕು. ಇವೆಲ್ಲ ಪ್ರಶ್ನೆಯನ್ನು ಬರ್ಕೊಳ್ಳಿ, ಬರ್ಕೊಂಡು ಒಂದ್ಸಲ ಓದಿ, ನಿಮಗೆಲ್ಲ ನೆನಪಿರುತ್ತೆ. ಎಕನಾಮಿಕ್ಸ್ ಯಾರಿಗೆ ಕಷ್ಟ ಅಂತ ಇದ್ದರೆ ಅವ್ರು ಇದನ್ನ ಮಾಡಬೇಕು. ವಾಸ್ತವವಾಗಿ ಎಲ್ಲ ಆರ್ಥಿಕಗಳು ಮಿಶ್ರ ಆರ್ಥಿಕಗಳಾಗಿವೆ. ಘಟಕ ತೆರಿಗೆ ಸರ್ಕಾರವು ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸ್ತಕ್ಕಂಥ ತೆರಿಗೆ. ಎಂಟನೇ ಆನ್ಸರ್, ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ತನ್ನ ಆಳವಾದ ಬೇರನ್ನು ಹೊಂದಿವೆ. ಎಂಟನೇ ಆನ್ಸರ್, ಉಳಿತಾಯದ ಮೇಲಿನ ಅನುಭೋಗದ ಅವಲಂಬನೆಯನ್ನು ತೋರಿಸ್ತಕ್ಕಂಥದ್ದು. ಹಣ ಪಾವತಿಸದ ಸಾರ್ವಜನಿಕ ಸರಕುಗಳನ್ನು ಬಳಕೆ ಮಾಡುವಂಥವ್ರನ್ನ ನಾವು ಪುಕ್ಕಟೆ ಸವಾರರು ಅಂತ ಕರಿತೀವಿ. ಹೊಂದಿಸಿ ಬರೆಯಿರಿ ಇಲ್ಲಿದೆ, ಹೊಂದಿಸ್ಬಿಟ್ಟಿದ್ದೀನಿ, ನೀವು ಒಂದ್ಸಲ ನೋಡಿ. ನೆಕ್ಸ್ಟ್ ನೋಡೋದಾದ್ರೆ ಅದೇ ರೀತಿ ಒಂದಂಕ ಇವೇ ಎಂ ಸಿ ಕ್ಯೂ ಪ್ರಶ್ನೆ ಮತ್ತೊಂದು ಸ್ವಲ್ಪ ಇದೆ ನೋಡೋದಾದ್ರೆ, ಸಾಂಪ್ರದಾಯಿಕವಾಗಿ ಸೂಕ್ಷ್ಮ ಸಮ ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಎಂಬ ಎರಡು ವಿಶಾಲ ಭಾಗಗಳಲ್ಲಿ ಅಧ್ಯಯನ ಮಾಡಲಾಗುತ್ತೆ. ಉತ್ಪಾದನಾ ಬಿಂಬಕ ಎ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೆನಾರ್ಡ್ ಉದ್ಯೋಗ ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ. ಎಲ್ಲ ಉತ್ಪಾದನಾಂಗಗಳು ಪಾವತಿಗಳ ಮೊತ್ತ ಮಾಪನ ಮಾಡುವುದನ್ನು ಹೀಗೆ ಆದಾಯದ ವಿಧಾನ. ಅದೇ ರೀತಿ ಯೋಜಿತ ಸಮಗ್ರ ಬೇಡಿಕೆ ಯೋಜಿತ ಸಮಗ್ರ ಪೂರೈಕೆಗೆ ಸಮಾನಾಗಿರುವ ಬಿಂದುವಿನಲ್ಲಿ ಸಮತೋಲನವಿರುತ್ತದೆ. ನೆಕ್ಸ್ಟ್ ಮುಂದೆ ಮುಂದೆ ಹೋಗೋದಾದ್ರೆ ಸರಕೊಂದರ ಬೇಡಿಕೆ ಬೇಡಿಕೆಯು ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸತಕ್ಕಂಥದ್ದು. ಎಷ್ಟು ಪ್ರಶ್ನೆ ರಿಪೀಟ್ ಆಗ್ತಾ ಇದೆ, ನೀವು ಎಲ್ಲ ಇವೆಲ್ಲ ಪ್ರಶ್ನೆಯನ್ನು ನೋಡಿ. ಭಾರತದಲ್ಲಿ ಕರೆನ್ಸಿ ನೋಟುಗಳನ್ನು ಚಲಾವಣೆಗೆ ತರತಕ್ಕಂಥ ಏಕಮಾತ್ರ ಸಂಸ್ಥೆ ಅದು ಆರ್ ಬಿ ಐ. ನೆಕ್ಸ್ಟ್ ಕಂದಾಯ ಕೊರತೆ, ಕಂದಾಯ ವೆಚ್ಚ, ಇಲ್ಲಿ ಹತ್ತನೇ ಕಂದಾಯ ಸ್ವೀಕೃತಿ. ಹೊಂದಿಸಿ ಬರೆಯಿರಿ ಇಲ್ಲಿದೆ, ಹೊಂದಿಸ್ಬಿಟ್ಟಿದ್ದೇನೆ. ಇವೇ ಪ್ರಶ್ನೆ ಎಷ್ಟು ಸಲ ರಿಪೀಟ್ ಆಗ್ತಾ ಇದೆ. ನಿರ್ವಹಣಾ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ, ಪದೇ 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 ಪ್ರಶ್ನೆ ರಿಪೀಟ್ ಆಗ್ತಾ ಇದೆ. ಕೇರ್ಫುಲ್ ಆಗಿ ಈ ಪ್ರಶ್ನೆಗಳನ್ನೆಲ್ಲ ಓದ್ಕೊಳ್ಳಿ. ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದೀನಿ ಈಗ. ನೆಕ್ಸ್ಟ್ ಇಲ್ಲಿ ನೋಡಿ, ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ? ಅನುಭೋಗಿಯ ವರ್ತನೆ ಸಿದ್ಧಾಂತ. ಅನುಭೋಗಿಯ ವರ್ತನೆ ಸಾಮಾನ್ಯವಾಗಿ ಒಂದು ಔದಾಸೀನ ವಕ್ರರೇಖೆಯು ಮೂಲಕ್ಕೆ ಪಿನ್ ಮಧ್ಯವಾಗಿರ್ತಕ್ಕಂಥದ್ದು. ಅದೇ ರೀತಿ ಮಹಾ ಆರ್ಥಿಕ ವರ್ಷದ ಕುಸಿತ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, N N P equal to N N P equal to G N P minus ಸವಕಳಿ. ನೆಕ್ಸ್ಟ್ ನೋಡಿ, ಅದೇ ರೀತಿ ಕೆಳಗಿನಲ್ಲಿ ಯಾವುದು ಕಾಗದದ ತೆರಿಗೆ? ಕಾಗದ ಅಂತಂದ್ರೆ ಸಂಪತ್ತಿನ ತೆರಿಗೆ.
ಹೊಂದಿಸಿ ಬರೀರಿ, ಹೊಂದಿಸಿದ್ದೀನಿ, ಒಂದ್ಸಲ ನೀವು ಇದನ್ನು ನೋಡಿ. ಅದೇ ರೀತಿ ಬೆಲೆ ಪಡೆಯುವನ ವರ್ತನೆ ಎಂಟನೇ ಆನ್ಸರ್ ಏನಂತಂದರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅದೊಂದು ಲಕ್ಷಣ. ಭಾರತದಲ್ಲಿ ನಾಣ್ಯಗಳನ್ನು ಆರ್ ಬಿ ಐ ಭಾರತ ಸರ್ಕಾರ, ಇಲ್ಲಿ ನೋಡಿ ಕ್ವಶನ್ ಅನ್ನು ಆರ್ ಬಿ ಐ ಅಂತಾನೂ ಕೇಳ್ಬೋದು, ಭಾರತ ಸರ್ಕಾರ ಅಂತಾನೂ ಕೇಳ್ಬೋದು. ಭಾರತ ಸರ್ಕಾರ ಇಲ್ಲಿ ಜಾರಿಗೆ ತರ್ತದೆ. ಗಣ ಗುಣಕವು ಗುಣಕದ ಗಾತ್ರವು ಗುಣಕದ ಗಾತ್ರವು ಎಂ ಪಿ ಸಿ ನ ಮೌಲ್ಯ ಅವಲಂಬಿಸಿದೆ. ಈಗ ನೆಕ್ಸ್ಟ್ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ನು ಹಾಕಿದ್ದೀನಿ. ಇಂಗ್ಲೀಷ್ ಮೀಡಿಯಂ ಪ್ರಶ್ನೆಗಳನ್ನು ನೀವು ಒಂದ್ಸಲ ನೋಡಿ. ನೆಕ್ಸ್ಟ್ ಅದೇ ಮುಂದೆ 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 ನೋಡೋದಾದ್ರೆ ಇಂಗ್ಲೀಷ್ ಮೀಡಿಯಮ್ ಅದು ಟಿಕ್ ಮಾಡಿದ್ದು ಇಲ್ಲಿ ಬರುತ್ತೆ, ನೀವು ಒಂದ್ಸಲ ನೋಡಿ. ಒಂದು ಆರ್ಥಿಕತೆ ಒಳಗೊಂಡಿರ್ತಕ್ಕಂಥ ಕೇಂದ್ರೀಯ ಸಮಸ್ಯೆಗಳು ಮೇಲಿನ ಎಲ್ಲವೂ. ಸರಳ ರೇಖಾ, ಓಕೆ, ಒಂದನೇ ಆನ್ಸರ್ಗೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮಾರುವವರು ಬೆಲೆ ಪಡೆಯುವರು. ಆರ್ಥಿಕ ಆರ್ಥಿಕ ವರ್ಷದ ಕುಸಿತ. ಸ್ವಯಂ ಚಾಲಿತ ಕಂಪನಿ ಇಲ್ಲಿ ಪ್ರಮಾಣಾನುಗುಣ ಆದಾಯ ತೆರಿಗೆಯಾಗಿದೆ. ಹತ್ತನೇ ಕ್ವಶನ್ ನಿರ್ವಹಣಾ ಹೊಂದಾಣಿಕೆ. ಅದೇ ರೀತಿ ಒಂಬತ್ತನೇ question M M one M two ಅಂತಂದರೆ ಇದು ಸಂಕುಚಿತ ಹಣ. ಮೌಲ್ಯವರ್ಧಿತ ವಿಧಾನವು ಎಂಟನೇ ಆನ್ಸರ್ ಅಲ್ಲ, ಈಗ ಎಂಟನೇ ಆನ್ಸರ್ ಮೌಲ್ಯವರ್ಧಿತ ವಿಧಾನವು. ಒಂದು ನಿಮಿಷ, ಓಕೆ ಇಲ್ಲಿದೆ ನೋಡಿ, ಉತ್ಪನ್ನ ವಿಧಾನದ ಪರ್ಯಾಯ ಹೆಸರಾಗಿದೆ. ಅದೇ ರೀತಿ ಸೀಮಾಂತ ಉತ್ಪನ್ನ ಸರ, ಓಕೆ ಇಲ್ಲಿ ಹಾಕಿದ್ದೀನಿ ಆಲ್ರೆಡಿ. ಏಳನೇ ಆನ್ಸರ್ ಇಲ್ಲಿದೆ. ತಳಕೆಳಗಾಲದ ಇವು ಬಿಟ್ಟ ಸ್ಥಳವನ್ನು ಇಲ್ಲಿ ಆಲ್ರೆಡಿ ಹೊಂದಿಸಿದ್ದೀನಿ, ಸಾರಿ ಇದು ಹೊಂದಿಸಿ ಬರೀರಿ ಇಲ್ಲಿದೆ, ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಮುಂದೆ ಹೋಗೋಣ. ಈಗ ಆನ್ಸರ್ ಇಲ್ಲಿ ಕಾಣಿಸ್ತಾ ಇದೆ, ನೀವು ಇದನ್ನ ಒಂದ್ಸಲ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗ ಇವೇ ಪ್ರಶ್ನೆ ಪದೇ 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 ರಿಪೀಟ್ ಆಗುತ್ತೆ. ಈ ಪ್ರಶ್ನೆಗಳನ್ನೆಲ್ಲ ಓದ್ಕೊಳ್ಳಿ. ಇದಕ್ಕೆಲ್ಲ ಆಲ್ರೆಡಿ ಇಲ್ಲಿ ಹಾಕಿದ್ದೀನಿ, ಒಂದ್ಸಲ ನೋಡ್ಕೊಂಬಿಡಿ. ಹೊಂದಿಸಿ ಬರೀರಿ, ಹೊಂದಿಸಿದ್ದೀನಿ. ಸೇಮ್ ಇಲ್ಲಿನೂ ಇಂಗ್ಲೀಷ್ ಮೀಡಿಯಂ ಕ್ವಶನ್ ಪೇಪರ್ಗೂ ಅಷ್ಟು ಮಾಡಿದ್ದೀನಿ, ನೀವು ಒಂದ್ಸಲ ನೋಡಿ. ಅದೇ ರೀತಿ ಇಲ್ಲಿನೂ ಏನಿಲ್ಲ, ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿವೆ. ಎರಡನೇ ಆನ್ಸರ್ ಏನಿದೆ ಸಿ ಅಂತ ಇದೆ. ಮೂರನೇ ಆನ್ಸರ್ ಉದ್ಯೋಗ ಬಡ್ಡಿ ಹಣದ ಹಣದ ಸಾಮಾನ್ಯ ಸಿದ್ಧಾಂತ, ಇದು ಜಾನ್ ಮೆನಾರ್ಡ್ ಅವ್ರದ್ದು. ಭಾರತದ ಹಣಕಾಸು ಪ್ರಾಧಿಕಾರ ಕಾರ್ಯನಿರ್ವಹಿಸುವ bank R B I. Next ಹೊಂದಿಸಿ ಬರೀರಿ ನೋಡೋಣ. ಈಗ ಹೊಂದಿಸಿ ಬರೀರಿ, ಏನು ಪ್ರಶ್ನೆ ತುಂಬ ಈಸಿ ಇದೆ. ಬೈಕ್ಗಳನ್ನು ತೃಪ್ತಿಪಡಿಸುವ ಸರಕಿನ ಸರಕಿನಲ್ಲಿರ್ತಕ್ಕಂಥ ಸಾಮರ್ಥ್ಯ ಅಂದರೆ ತುಷ್ಟಿಗುಣ. ಒಂದು ಒಂದು ಬೆಲೆ ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯವು ಏನಂತ ಇದೆ ಏಳನೇ ಆನ್ಸರ್ ಮಾರುಕಟ್ಟೆ ಬೆಲೆಗೆ ಸಮಾನವಾಗಿರ್ತಕ್ಕ. ಮಾಲಿನ್ಯವು ಋಣಾತ್ಮಕ ಬಾಹ್ಯತೆಗೆ ಅಥವಾ ಹಾ ಋಣಾತ್ಮಕ ಬಾಹ್ಯತೆಗೆ ಉದಾಹರಣೆ ಆಗಿರ್ತಕ್ಕಂಥದ್ದು. ಅದೇ ರೀತಿ ಹಣದ ಬಳಕೆ ಇಲ್ಲದೆ ನಡೆಯುವ ಆರ್ಥಿಕ ವಿನಿಮಯ ಏನು? ಕಮೆಂಟ್ ಮಾಡಿ ಹೇಳಿ. ಆ್ಯಕ್ಚುಲಿ ಆನ್ಸರ್ ಹೇಳ್ಬೇಕಂತಂದರೆ ವಸ್ತು ವಿನಿಮಯ ಪದ್ಧತಿ. ಹತ್ತನೇ ಆನ್ಸರ್ ಕಂದಾಯ ಕೊರತೆ, ಕಂದಾಯ ವೆಚ್ಚ, ಕಂದಾಯ ಸ್ವೀಕೃತಿ. ವೈದ್ಯರ ಸೇವೆ, ಈ ಪ್ರಶ್ನೆ ಮತ್ತೆ ಹೋದ ಕ್ವಶನ್ ಪೇಪರಲ್ಲೂ ಬಂದಿತ್ತು, ಇದು ಇಲ್ಲಿ ಬರ್ತಾ ಇದೆ. ವೈದ್ಯರ ಸೇವೆ ಅಂತಂದರೆ ಕೌಶಲ್ಯ ಆಗಿರ್ಬೋದು, ಹೆಚ್ಚುವರಿ ಬೇಡಿಕೆ ದೀರ್ಘಾವಧಿಯಲ್ಲಿ. ಆಡಮ್ ಸ್ಮಿತ್ ಇಲ್ಲಿ ಹಾಕಿದ್ದೀನಿ ಕಾಣದ ಕೈ. ಶ್ರಮ ಅಂದ ತಕ್ಷಣ ಕೂಲಿ, wages. T F C plus T T C ಹಾಕಿದ್ದೀನಿ, ಒಂದ್ಸಲ ನೋಡ್ಕೊಂಬ. ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ ಈಗ. ಮತ್ತದೇ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆ ಹಾಕಿದ್ದೀನಿ. ಸ್ಥಾನದರ್ಶಕ ತುಷ್ಟಿ ತುಷ್ಟಿಗುಣ ವಿಶ್ಲೇಷಣೆ ವಿಶ್ಲೇಷಣೆ ತುಷ್ಟಿಗುಣವನ್ನು ಶ್ರೇಣಿಗಳಲ್ಲಿ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನು ಶ್ರೇಣಿಗಳಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು ಹೊಸ ಪ್ರಶ್ನೆ ಆ್ಯಡ್ ಆಗಿದೆ ಈ ಒಂದು ವರ್ಷ. ಏನು ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಇಲ್ಲಿ ಇದನ್ನು ಕೊಟ್ಟಿದ್ದೀನಿ. ಈ ಒಂದು ಹೊಸ ಪ್ರಶ್ನೆ ಆ್ಯಡ್ ಆಗಿದೆ ನೋಡಿ. ಭಾರತ ಜಿ ಡಿ ಪಿಯನ್ನು ವರದಿ ಮಾಡ್ತಕ್ಕಂಥ ಸಂಸ್ಥೆ ಎಸ್ ಸಿ ಎಸ್ ಒ. ಸರಕೊಂದರ ಬೇಡಿಕೆ ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಕ್ಕಂಥದ್ದು. ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಬದಲಾಗುತ್ತವೆ. ಎಸ್ ಎಂ ಸಿ ರೇಖೆ ಕನಿಷ್ಠ ಬಿಂದುವನ್ನು ಏನಂತ ಇದೆ, ಸ್ಥಗಿತತೆ ಬಿಂದು ಅಂತ ಕರಿತೀವಿ. ಅದೇ ರೀತಿ ಎಂಟನೇ ಆನ್ಸರ್ ನೋಡಿದರೆ ಒಂಬತ್ತನೇ ಆನ್ಸರ್ ಏನಂತ ಇದೆ, ಸಮಗ್ರ ಅರ್ಥಶಾಸ್ತ್ರ. ಸಮಗ್ರ ಅರ್ಥಶಾಸ್ತ್ರ ಇಡೀ ಆರ್ಥಿಕತೆ ಎದುರಿಸುವ ಸ್ಥಿತಿಗತಿಗಳನ್ನು ನಿಭಾಯಿಸ್ತದೆ, ನಿಭಾಯಿಸಲು ಪ್ರಯತ್ನ ಮಾಡ್ತಕ್ಕಂಥದ್ದು. ಹತ್ತನೇ ಆನ್ಸರ್ ಏನಂದರೆ ಪರಿಸರ ಮಾಲಿನ್ಯವು ಋಣಾತ್ಮಕ ಬಾಹ್ಯತೆಗೆ. ಹೊಂದಿಸಿ ಬರೆಯಿರಿ, ಇಲ್ಲಿದೆ, ಹೊಂದಿಸಿ ಬರೆದು ಬಿಟ್ಟಿದ್ದೀನಿ. ನೆಕ್ಸ್ಟ್ ನೋಡೋದಾದ್ರೆ ಓಕೆ, ಇವಿಷ್ಟು ಎಮ್ ಸಿ ಕ್ಯೂ ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ. ಇದಿಷ್ಟನ್ನು ಓದಬೇಕು ನೀವು. ನಾ ಎಷ್ಟು ಹೇಳಿದೆ ಇದಿಷ್ಟನ್ನು ಓದಬೇಕು. ಈಗ ಮುಂದೆ ಹೋಗ್ತಾ ಇದ್ದೀನಿ, ಏನಂತಂದರೆ ಒಂದು ಬ್ಲೂ ಪ್ರಿಂಟನ್ನು ಕೊಡ್ತಾ ಇದ್ದೀನಿ. ಆ ಬ್ಲೂ ಪ್ರಿಂಟಲ್ಲಿ ಎಷ್ಟು ಅಧ್ಯಾಯ ಹೇಳ್ತೀನಿ ಅಷ್ಟು ಅಧ್ಯಾಯವನ್ನು ಮಾತ್ರ ಓದಬೇಕು. ಯಾವ ಅಧ್ಯಾಯದ ಮೇಲೆ ಯಾವ ಚಾಪ್ಟರ್ನ ಹೇಳ್ತಾ ಇದ್ದೀನಿ, ಯಾವ ಚಾಪ್ಟರ್ ಮೇಲೆ ಯಾವ ಅಷ್ಟು ಕ್ವಶನ್ ಅಷ್ಟು ಓದಬೇಕಂತ ಅದನ್ನಷ್ಟನ್ನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಪ್ರಶ್ನೆ ಅಂದರೆ ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಎಷ್ಟು ಅಧ್ಯಾಯ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎಷ್ಟು ಅಧ್ಯಾಯ, ಮೈಕ್ರೋ ಎಕನಾಮಿಕ್ಸ್ ಮ್ಯಾಕ್ರೋ ಎಕನಾಮಿಕ್ಸ್ ಎರಡೂ ಸೆಕ್ಷನಿಂದ ಎಲ್ಲ ಚಾಪ್ಟರ್ಗಳ ಮೇಲೆ ಇಂಪಾರ್ಟೆಂಟ್ ಕ್ವಶನನ್ನು ಕೊಟ್ಟಿದ್ದೇನೆ. ಇಲ್ಲಿ ಯಾವ ಚಾಪ್ಟರ್ ಹೇಳ್ತೀನಿ ಆ ಚಾಪ್ಟರ್ ಮೇಲೆ ಮಾತ್ರ ನೀವು ಕ್ವಶನಿಗೆ ಆ ಕ್ವಶನನ್ನು ಓದಬೇಕಾಗತ್ತೆ. ನಡೀರಿ ಈಗ ಆ ಒಂದು ಬ್ಲೂ ಪ್ರಿಂಟನ್ನು ನೋಡೋಣ. ಈಗ ನೋಡಿ, ಒಂದು ಸ್ವಲ್ಪ ಸ್ಪೀಡಾಗಿ ಹೇಳ್ಬಿಡ್ತೀನಿ. ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರ ಎಲ್ಲ ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸ್ಬೇಕಂದ್ರೆ ಎಲ್ಲ ಒಂದು ಪ್ರ ಪಾಠವನ್ನು ಓದುವ ಅವಶ್ಯಕತೆ ಇಲ್ಲ, ಎಲ್ಲ ಅಧ್ಯಾಯವನ್ನು ಓದುವ ಅವಶ್ಯಕತೆ ಇಲ್ಲ. ಎಮ್ ಸಿ ಕ್ಯೂ ಐದು ಇರುತ್ತೆ, ಫಿಲ್ ಇನ್ the blanks ಹೊಂದಿಸಿ ಬರೀರಿ. ಒಂದು ಅಂಕದ ಐದು ಪ್ರಶ್ನೆ, ಇಲ್ಲಿ ಟೋಟಲ್ ಆಗಿ ಇಪ್ಪತ್ತು ಮಾರ್ಕ್ಸ್ ಆಯಿತು. ಅದೇ ರೀತಿ ಎರಡು ಅಂಕದ ಪ್ರಶ್ನೆ ಹತ್ತು ಕೇಳ್ತಾರೆ, ಆರು ಬರೀಬೇಕು, ಹನ್ನೆರಡು ಆಯಿತು. ನಾಲ್ಕು ಅಂಕದ ಪ್ರಶ್ನೆ ಒಂಬತ್ತು ಕೇಳ್ತಾರೆ, ಅದರಲ್ಲಿ ಐದು ಬರೀಬೇಕು. ಆರು ಅಂಕದ ಪ್ರಶ್ನೆ ಐದು ಕೇಳ್ತಾರೆ, ಅದರಲ್ಲಿ ಮೂರು ಬರೀಬೇಕು. ಗೊತ್ತಾಯ್ತಾ? ಫಿನಿಶ್. ನೆಕ್ಸ್ಟ್ ಮೈಕ್ರೋ ಎಕನಾಮಿಕ್ಸ್ ನೋಡಿ. ಮೈಕ್ರೋ ಎಕನಾಮಿಕ್ಸಲ್ಲಿ ಒಂದನೇ ಅಧ್ಯಾಯ ಪೀಠಿಕೆ, ಎರಡನೇ ಅಧ್ಯಾಯ, ಮೂರು, ನಾಲ್ಕು, ಐದು ಅಧ್ಯಾಯವಿದೆ. ಐದು ಅಧ್ಯಾಯದಲ್ಲಿ ಒಂದನೇ ಅಧ್ಯಾಯದಿಂದ ನಾಲ್ಕು ಅಂಕದ ಪ್ರಶ್ನೆ ಮಾತ್ರ ಓದೋದು. ಒಂದನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಮಾತ್ರ ಓದೋದು. ಅಲ್ಲಿ ಆರು ಅಂಕದ ಪ್ರಶ್ನೆ ಇಲ್ಲ, ಐದು ಅಂಕದ ಪ್ರಶ್ನೆ ಇಲ್ಲ, ಎರಡು ಅಂಕದ ಪ್ರಶ್ನೆ ಇಲ್ಲ, ಒಂದು ಅಂಕದ ಪ್ರಶ್ನೆ ಏನು ಮಾಡ್ಬೇಕಂತ ಹೇಳ್ತೀನಿ, ಆಯ್ತಾ? ಎರಡನೇ ಅಧ್ಯಾಯದಲ್ಲಿ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಆರು ಅಂಕದ ಪ್ರಶ್ನೆ, ಇದಿಷ್ಟೇ ಓದೋದು, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ನೆಕ್ಸ್ಟ್ ಅದೇ ರೀತಿ ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್, ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಒಂದು ಓದೋಣ. They the theory of ನಾಲ್ಕನೇ ಅಧ್ಯಾಯದಿಂದ ಎರಡು ಅಂಕದ ಪ್ರಶ್ನೆ ಎರಡನ್ನು ಓದೋಣ. ಎರಡು ಇವೆಲ್ಲ ಪ್ರಶ್ನೆಗಳನ್ನು ನಾನು ಮುಂದೆ ಇದೇ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ಮಾರ್ಕೆಟ್ ಇಕ್ವಿಲಿಬ್ರಿಯಂ ಅಂದರೆ ಮಾರುಕಟ್ಟೆ ಸಮತೋಲನದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಓದೋಣ. ಇದ್ರದ್ದು ಇಂಪಾರ್ಟೆಂಟ್ ಪ್ರಶ್ನೆ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ರೀತಿ ಇಂಟ್ರೊಡಕ್ಷನ್ ಟು ಮ್ಯಾಕ್ರೋ ಎಕನಾಮಿಕ್ಸ್, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಇಲ್ಲಿ ಆರು ಅಂಕದ ಪ್ರಶ್ನೆ ಇಲ್ಲ, ಇಲ್ಲಿ ಆರು ಅಂಕದ ಯಾವುದೇ ಪ್ರಶ್ನೆ ಇಲ್ಲ ಇಲ್ಲಿ, ಸಾರಿ ಈ ಒಂದು ಚಾಪ್ಟರಲ್ಲಿ ಆರು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ನಾಲ್ಕು ಎರಡನೇ ಅಧ್ಯಾಯದಲ್ಲಿ ಎರಡನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಎರಡು ಪ್ರಶ್ನೆ ಬರ್ತಾ ಇದೆ. ಅದೇ ರೀತಿ ಒಂದು ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡೋದಂತಂದ್ರೆ ಸಮಗ್ರ ಅರ್ಥಶಾಸ್ತ್ರ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಮನಿ ಆ್ಯಂಡ್ ಬ್ಯಾಂಕಿಂಗ್ ಆರು ಅಂಕದ ಒಂದು ಪ್ರಶ್ನೆ. Determination of economic and income and employment ಇದೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಓಕೆ, ಇಲ್ಲಿ ಏನೇನು ಗೊತ್ತಾಯ್ತು ನಮಗೆ? ಇಲ್ಲಿ ನೋಡಿ, ಆರು ಅಂಕದ ಮೂರು ಪ್ರಶ್ನೆ ಬರಿಬೇಕಾಯ್ತಾ ನಾವು? ನೋಡಿ, ಒಂದು ಒಂದು ಸಿಕ್ತು, ಎರಡು ಸಿಕ್ತು, ಅದೇ ರೀತಿ ಮೂರು, ಎರಡನೇ ಅಧ್ಯಾಯ, ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ಅಥವಾ ಹಾಂ ಮೂರು ಅಧ್ಯಾಯ ಸಾಕು. ಇಷ್ಟು ಮೂರು ಅಧ್ಯಾಯದಿಂದ ಮೂರು ಆರು ಅಂಕದ ಕ್ವಶನ್ ಓದೋದು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಈ ಅಧ್ಯಾಯದಿಂದ ನಾಲ್ಕು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಒಂದು, ಮೂರು, ನಾಲ್ಕು, ಇನ್ನೊಂದು ಯಾವುದಾದ್ರೂ ಹೇಳ್ತೀನಿ, ನಾಲ್ಕು ಸಾಕು. ಇನ್ನೊಂದು ಯಾವುದಾದ್ರೂ ಹೇಳ್ತೀನಿ, ಅದನ್ನ ಇಲ್ಲೊಂದಿದೆ. ಓಕೆ, ಇಲ್ಲಿ ಆರು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಇಲ್ಲೊಂದು ಆರು ಅಂಕದ ಪ್ರಶ್ನೆ ಬರ್ತಾ ಇದೆ. ಈ ಎಲ್ಲ ಪ್ರಶ್ನೆಗಳು, ಇದು ಒಂದು ಬ್ಲೂ ಪ್ರಿಂಟನ್ನು ನಾನು ಕೊಡ್ತಾ ಇದ್ದೇನೆ. ಬ್ಲೂ ಪ್ರಿಂಟನ್ನು ಲಿಟ್ರಲಿ ನೀವು ಅದನ್ನು ಟೆಲಿಗ್ರಾಮಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇದ್ರ ಮೇಲೇ ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದೀನಿ. ಈಗ ಯಾವ್ಯಾವ ಚಾಪ್ಟರ್ ಹೇಳಿದೆ ಅವಷ್ಟೇ ಚಾಪ್ಟರ್ನ ಓದಬೇಕು. ಈಗ ಇಂಪಾರ್ಟೆಂಟ್ ಕ್ವಶನ್ನ ಕೊಡ್ತಾ ಇದ್ದೇನೆ. ಒಂದು ಅಂಕದ ಪ್ರಶ್ನೆ ಇಲ್ಲಿದೆ, ಬಜೆಟ್ ರೇಖೆ ಅಂತಂದ್ರೇನು? ಬಜೆಟ್ ರೇಖೆ ಅಂದ್ರೇನು? What is the budget line? ಮಧ್ಯಂತರ ಸರಕುಗಳ ಅರ್ಥ ನೀಡಿ, ಡೆಫಿನ ಡಿಫೈನ್ the intermediate goods, ಸ್ವಾಯತ್ತ ಅನುಭೋಗದ ಅರ್ಥ ನೀಡಿ, ಮುಕ್ತ ಆರ್ಥಿಕತೆ ಎಂದರೇನು, ವ್ಯಾಪಾರ ಬಾಕಿ ಅಂದ್ರೇನು, ಆಯ್ಕೆ ಸಮಸ್ಯೆ ಏಕೆ ಉದ್ಭವಿಸುತ್ತದೆ, ಆರ್ಥಿಕ ಏಜೆಂಟರುಗಳೆಂದರೆ ಯಾರು, ಇವೆಲ್ಲ ಪ್ರಶ್ನೆಯನ್ನು ಓದ್ತಾ ಹೋಗಿ. ನೆಕ್ಸ್ಟ್ ಪಿಯೇಟ್ ಹಣ ಅಂತಂದ್ರೆ ಏನು, ಅಂತಿಮ ಸರಕುಗಳೆಂದರೆ ಏನಂತ ಅರ್ಥೈಸ್ ಅರ್ಥೈಸುವಿರಿ ಅಂತ ಕೇಳಿದ್ದಾರೆ. ಸಿ ಪಿ ಅನ್ನು ವಿಸ್ತರಿಸಿ. ಸಿ ಪಿ ಅಂತಂದರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್. ಸರಾಸರಿ ಆದಾಯ ಲೆಕ್ಕಾಚಾರ ಮಾಡ್ತಕ್ಕಂಥ ಸೂತ್ರವನ್ನು ಬರೀರಿ, ಅದನ್ನಾಯಿತು. ಈಗ ಎರಡು ಅಂಕದ ಪ್ರಶ್ನೆ, ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಅಂದ್ರೇನು, ಯಾವ್ಯಾವ ಚಾಪ್ಟ್ರಲ್ಲಿ ಎರಡು ಅಂಕದ ಪ್ರಶ್ನೆ ಓದಬೇಕಂತ ಕೊಟ್ಟಿದ್ದೀನಿ, ಅವಷ್ಟೇ ಚಾಪ್ಟರ್ ಮೇಲೆ ಓದಿ. ನಾನು ಕೊನೆ ವಿಡಿಯೋ ಕೊನೆಯಲ್ಲಿ ಇನ್ನೊಂದು ಸಲ ಬ್ಲೂ ಪ್ರಿಂಟನ್ನು ತೋರಿಸ್ತೀನಿ, ಹೇಳ್ತೀನಿ ಏನು ಮಾಡ್ಬೇಕಂತ. ಈ ಎಲ್ಲ ಪ್ರಶ್ನೆಗಳನ್ನು ಓದಿ. ನಾನಿಲ್ಲಿ ಈಗ ಹೊಸದಾಗಿ ಆ್ಯಡ್ ಮಾಡಿರ್ತಕ್ಕಂಥ ಪ್ರಶ್ನೆಗಳನ್ನು ನಾನಿಲ್ಲಿ ಕೊಟ್ಟಿದ್ದೀನಿ, ಇವಿಷ್ಟು ಪ್ರಶ್ನೆಯನ್ನು ಓದಿ. ನೆಕ್ಸ್ಟ್ ಅದೇ ರೀತಿ ಬೇಡಿಕೆ ನಿಯಮವನ್ನು ತಿಳಿಸಿ, ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆಗಳ ನಡುವಿನ ವ್ಯತ್ಯಾಸ, ವ್ಯಾಪಾರ ಬಾಕಿ ವಿಧಗಳ್ಯಾವು, ಸ್ಥಗಿತ ಸ್ಥಗಿತತೆ ಬಿಂದುವಿನ ಅರ್ಥ, ಅನುಭೋಗಿ ವರ್ತನೆ ಸಿದ್ಧಾಂತಕ್ಕೆ ಸಿದ್ಧಾಂತದ ಸಿದ್ಧಾಂತವನ್ನು ವಿವರಿಸ್ತಕ್ಕಂಥ ಎರಡು ವಿಧಾನಗಳು.
ಇಲ್ಲೆಲ್ಲ ಕ್ವಶನ್ ಇದೆ, ಅದ್ರ ಕೆಳಗಡೆನೆ ಇಂಗ್ಲೀಷ್ ಕೊಟ್ಟಿದ್ದೀನಿ, ನೀವು ಅದನ್ನು ನೋಡಿ. ಈ ಒಂದು ಪ್ರಶ್ನೆಗೆ ಇಲ್ಲಿದೆ ನೋಡಿ, ಇದು ಕನ್ನಡ ವರ್ಷನ್, ಇದು ಇಂಗ್ಲೀಷ್ ವರ್ಷನ್, ಇಲ್ಲಿದೆ ಇಂಗ್ಲೀಷ್ ವರ್ಷನ್. ನಾಲ್ಕು ಅಂಕದ ಪ್ರಶ್ನೆ, ಮತ್ತೆ ಎಲ್ಲ ಚಾಪ್ಟರ್ ಮೈಕ್ರೋ ಮತ್ತು ಮ್ಯಾಕ್ರೋ ಎಕನಾಮಿಕ್ಸ್ನ ಎಲ್ಲ ಅಧ್ಯಾಯದಿಂದ ಇಂಪಾರ್ಟೆಂಟ್ ಕ್ವಶನ್ ಕೊಟ್ಟಿದ್ದೀನಿ. ಯಾವ ಅಧ್ಯಾಯದ ಮೇಲೆ ನಾನು ಇಂಪಾರ್ಟೆಂಟ್ ಕ್ವಶನ್ ಹೇಳಿದ್ದೀನಿ ಅವಷ್ಟನ್ನೇ ಓದ್ಕೊಂಬಿಡಿ. ಇಲ್ಲೆಲ್ಲ ಇಂಪಾರ್ಟೆಂಟ್ ಕ್ವಶನನ್ನು ನಾನು ಕೊಟ್ಟಿದ್ದೀನಿ. ಯಾವ ಅಧ್ಯಾಯದ ಮೇಲೆ ಯಾವ ಕ್ವಶನ್ ಹೇಳಿದ್ದೆ ಅವಷ್ಟನ್ನೇ. ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ ಕುಟುಂಬ ನೇಕಾರ, ಇದು ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಇವೆಲ್ಲ ಪ್ರಶ್ನೆಯನ್ನು ನೋಡ್ತಾ ಹೋಗಿ ಒಂದ್ಸಲ. ನಾ ಯಾಕೆ ಎಲ್ಲ ಚಾಪ್ಟರ್ ಮೇಲೆ ಕೊಟ್ಟಿದ್ದೇನೆ ಅಂದರೆ ಒಬ್ಬರು ಓದ್ತಿರ್ತಾರೆ, ಸೊ ಅದು ನಮಗೆ ಹೇಳೋಕ್ಕಾಗಲ್ಲ. ಆದರೆ ನೀವು ಅಷ್ಟು ಮಾಡಿ. ಇಂಪಾರ್ಟೆಂಟ್ ಪ್ರಶ್ನೆ ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ. ಆದರೆ ಯಾವ ಅಧ್ಯಾಯ ಹೇಳಿದ್ದೀನಿ ಬ್ಲೂ ಪ್ರಿಂಟಲ್ಲಿ ಆ ಅಧ್ಯಾಯದ ಆ ಅಧ್ಯಾಯದಿಂದ ಮಾತ್ರ ಈ ಪ್ರಶ್ನೆಗಳನ್ನು ಓದ್ಕೋಬೇಕು. ಚಾಲ್ತಿ ಖಾತೆ ಬಂಡವಾಳ ಖಾತೆ, ಚಾಲ್ತಿ ಖಾತೆ ಪಟ, ಬಂಡವಾಳ ಖಾತೆ ಪಟ, ಇವೆರಡರಲ್ಲಿ ಒಂದು ಪ್ರಶ್ನೆ ಫಿಕ್ಸ್, ನೆನ್ಪಿಟ್ಕೊಂಬಿಡಿ. ಇಲ್ಲ ಆಯಿತು. ಇವೆಲ್ಲ ನಾಲ್ಕು ಅಂಕದ ಪ್ರಶ್ನೆ. ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿವರಿಸಿ, ಇವೆಲ್ಲ ಪ್ರಶ್ನೆ ಇದೆ. ಆರು ಅಂಕದ ಪ್ರಶ್ನೆ, ಇಳಿಮುಖ ಸೀಮಾಂತ ತುಷ್ಟಿಗುಣ, ಔದಾಸೀನ ವಕ್ರರೇಖೆ, ಅದೊಂದು ಪ್ರಶ್ನೆ ಆಯಿತು. ಸಮಗ್ರ ಆರ್ಥಿಕತೆಯ ಅನನ್ಯತೆಗಳು, ಸಂದಾಯ ಬಾಕಿ ಬಗ್ಗೆ ಟಿಪ್ಪಣಿ ಬರೆಯಿರಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಪೂರೈಕೆ ರೇಖೆಗಳ ಏಕಕಾಲಕ ಏಕಕಾಲದ ಪಲ್ಲಟಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ಇದೆ. ಬಟ್ ಈ ಒಂದು ಏನು ಏನು ಹೇಳ್ತಾ ಇದ್ದೀನಿ, ಎರಡನೇ ಅಧ್ಯಾಯದಿಂದ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ, ಅದೇ ರೀತಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ, ಕೊನೆಯದಾಗಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಆರನೇ ಅಧ್ಯಾಯ. ಈ ಮೂರು ಅಧ್ಯಾಯದಿಂದ ನೀವು ಆರು ಅಂಕದ ಪ್ರಶ್ನೆನ ತಗೊಂಡು ಓದಬೇಕಷ್ಟೇ. ಇಲ್ಲೆಲ್ಲ ಕೊಟ್ಟಿದ್ದೀನಿ. ವಾಣಿಜ್ಯ ಬ್ಯಾಂಕುಗಳು ಠೇವಣಿ ಮತ್ತು ಇದ್ರ ಮೇಲೇನು ಆರು ಅಂಕದ ಒಂದು ಪ್ರಶ್ನೆ ಬರುತ್ತೆ, ಯಾವುದು ಹಣ ಮತ್ತು ಬ್ಯಾಂಕಿಂಗ್ ಏನಿದೆಯಲ್ಲ ಅದರಿಂದ. ಇಲ್ಲೆಲ್ಲ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೊಟ್ಟಿದ್ದೀನಿ. ಇವೆಲ್ಲ ಪ್ರಶ್ನೆಗಳನ್ನು ನೀವು ನೋಡಿ ಒಂದ್ಸಲ. ಈಗ ಕಾರ್ಯನಿಯೋಜಿತ ಪ್ರಶ್ನೆಗಳು ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಅನುಭೋಗಿ ಸರಕು ಎರಡು ಸರಕುಗಳನ್ನು ಅನುಭವಿಸುತ್ತಾಳೆ. ಇಲ್ಲಿ ಸರಕಿನ ಬೆಲೆ ಎಕ್ಸ್ ಎಕ್ಸ್ ಒನ್ ಸರಕಿನ ಬೆಲೆ ಹತ್ತು, ಎಕ್ಸ್ ಟು ಸರಕಿನ ಬೆಲೆ, ಈ ಪ್ರಶ್ನೆಯನ್ನು ನೋಡಿ. ಆದರೆ ಇಲ್ಲಿ ಏನು ಈ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಈ ಏನು ಇದು ರೂಪಾಯಿ ಇದೆಯಲ್ಲ, ಇದು ಚೇಂಜ್ ಆಗುತ್ತೆ, ಡಾಟಾ ಚೇಂಜ್ ಆಗುತ್ತೆ. ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ಈ ಸಪ್ರೇಟಾಗಿ ಬೇಕಂತಂದರೆ ಕಾರ್ಯನಿಯೋಜಿತ ಆಧಾರ ಪ್ರಶ್ನೆ ಏನಿದೆಯಲ್ಲ ಇದ್ರ ಮೇಲೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿಬಿಡ್ತೇನೆ ನಾನು, ಆಯಿತಾ? ಈಗ ಈ ಒಂದು ನಾಲ್ಕು ಪ್ರಶ್ನೆ ಕೊಟ್ಟಿದ್ದೀನಿ, ನಾಲ್ಕು ಪ್ರಶ್ನೆ. ಈ ನಾಲ್ಕು ಪ್ರಶ್ನೆಯಲ್ಲಿ ಎರಡು ಬಂದೇ ಬರುತ್ತೆ, ಇಷ್ಟು ನೆನ್ಪಿಟ್ಕೊಂಬಿಡಿ. ನೆಕ್ಸ್ಟ್ ಇಲ್ಲಿದೆ ಇಲ್ಲಿದೆ ನೋಡಿ, T R A R M R ಕಂಡುಹಿಡಿತಕ್ಕಂಥ ಪ್ರಶ್ನೆ ಅದೊಂದು ಇಲ್ಲಿದೆ, ಇಲ್ಲಿ ಕೊಟ್ಟಿದ್ದೀನಿ ಇದೆ. ಇಷ್ಟು ಪ್ರಶ್ನೆಗಳು ಎಂಬತ್ತು ಅಂಕದ ಇದೊಂದು ಸಂಪೂರ್ಣ ಪ್ಯಾಸೇಜ್ ಇದು. ಇವೆಲ್ಲ ಪ್ರಶ್ನೆಗಳನ್ನು ನೀವೇನಾದರೂ ಓದಿದ್ರೆ ಯಾವ ಪ್ರಶ್ನೆಗಳನ್ನು ಯಾವ್ಯಾವ ಚಾಪ್ಟರ್ ಮೇಲೆ ಇನ್ನೊಂದು ಸಲ ಹೇಳ್ತೀನಿ, ಬೇಕಂತಂದರೆ ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇದ್ರೆ ಇನ್ನೊಂದು ಸಲ ಅದನ್ನು ನಾನು ರಿಪೀಟ್ ಮಾಡ್ತೀನಿ. ಈಗ ನೋಡಿ, ಒಂದು ಒಂದು ವಿಷಯ ನೆನ್ಪಿಟ್ಕೊಂಬಿಡಿ. ನೋಡಿ, ಒಂದು ಎರಡು ಮೂರು ನಾಲ್ಕು ಇವಿಷ್ಟೆಲ್ಲ ಅಧ್ಯಾಯ ಇದೆ. ಮೈಕ್ರೋ ಎಕನಾಮಿಕ್ಸ್, ಮ್ಯಾಕ್ರೋ ಎಕನಾಮಿಕ್ಸ್ ಆಯಿತಾ? ಆರು ಅಂಕದ ಪ್ರಶ್ನೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ಸಿಗ್ತಾ ಇದೆ. ಇಲ್ಲಿ ನಮ್ಗೆ ನಾಲ್ಕು ಸಿಗ್ತಾ ಇದೆ. ಇಲ್ಲೊಂದು ಐದು ಐದು ಕೇಳ್ತಾರೆ. ಇಲ್ಲಿ ಆರನೇ ಅಧ್ಯಾಯದಿಂದ ಒಂದು ಕೇಳ್ತಾರೆ. ಒಂದು ಎರಡು ಮೂರು, ಅಥವಾ ಇಲ್ಲಿಂದಾದರೂ ಓದಿ ಇಲ್ಲಿಂದಾದರೂ ಓದಿ. ಒಂದು ಎರಡು ಮೂರು ಇದನ್ನು ಬೇಕಂತಂದರೆ ಬಿಡ್ತಿದ್ರು ಬಿಡ್ಬೋದು. ಇದಿಷ್ಟ ಆಯಿತಾ? ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆ ಒಂದು ಎರಡು ಮೂರು ನಾಲ್ಕು ಐದು ಸಿಕ್ತು ನಮಗೆ, ಕೊಟ್ಟು ಬಿಟ್ಟಿದ್ದೀನಿ. ಎರಡು ಅಂಕದ ಪ್ರಶ್ನೆ ಒಂದು ಮೂರು ನಾಲ್ಕೈದು ಆರು ಏಳು ಕೊಟ್ಟಿದ್ದೀನಿ. ಆರು ಬರಿಬೇಕು, ಏಳು ಕೊಟ್ಟಿದ್ದೀನಿ. ಒಂದು ಅಂಕದ ಪ್ರಶ್ನೆ ಏನು ಕೊಟ್ಟಿದ್ದೀನಲ್ಲ ಅವನಷ್ಟೆಲ್ಲ ಓದಿ ಎಮ್ ಸಿ ಕ್ಯೂ ಪ್ರಶ್ನೆ ಎಲ್ಲ ಕವರ್ ಮಾಡಿದ್ದೀನಿ. ಇಷ್ಟನ್ನು ಓದಿದರೆ ನೀವು ಸುಲಭವಾಗಿ ಎಂಬತ್ತು ಅಂಕಕ್ಕೆ ರೆಡಿ ಆಗ್ತೀರಾ ಎರಡರಿಂದ ಮೂರು ದಿನಗಳಲ್ಲಿ. ಇಷ್ಟನ್ನು ಮಾಡಿ ಇದ್ರ ಉತ್ತರ ಏನಾದರೂ ಬೇಕಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಅಲ್ಲಿ ಎಲ್ಲ ಉತ್ತರವನ್ನು ಒಂದು ಪಿ ಡಿ ಎಫ್ ಅಪ್ಲೋಡ್ ಮಾಡಿದ್ದೀನಿ. ಆ ಪಿ ಡಿ ಎಫಲ್ಲಿ ಎಲ್ಲ ಇವೆಲ್ಲ ಉತ್ತರ ಇದೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.